ಶಿಡ್ಲಘಟ್ಟ ಶೈಕ್ಷಣಿಕವಾಗಿ ಪ್ರಗತಿ ಹೊಂದಬೇಕು, ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಸಲಹೆ. ಲಂಡನ್ ಕಿಡ್ಸ್ ಶಾಲೆ ಆರಂಭೋತ್ಸವ. ಶೈಕ್ಷಣಿಕವಾಗಿ ಶಿಡ್ಲಘಟ್ಟ ತಾಲೂಕು ಇನ್ನಷ್ಟು ಪ್ರಗತಿ ಹೊಂದಬೇಕಿದ್ದು, ಇದಕ್ಕೆ ಪೂರಕವಾದ ವಾತಾವರಣವನ್ನು ಕಲ್ಪಿಸಲು ತಾವು ಸದಾ ಸಿದ್ಧವಿರೋದಾಗಿ ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಭರವಸೆ ನೀಡಿದರು. ನಗರದ ಪಟೇಲರ ಬೀದಿಯಲ್ಲಿ ಹೊಸದಾಗಿ ನಗರಸಭಾ ಸದಸ್ಯ ಅಫ್ಸರ್ ಪಾಷಾರವರು ಆರಂಭಿಸಿರ್ತಕ್ಕಂಥ ಲಂಡನ್ ಕಿಡ್ಸ್ ಯುಕೆ ಮಾದರಿಯ ಅಂತಾರಾಷ್ಟ್ರೀಯ ಫ್ರೀ ಸ್ಕೂಲ್ ಚೈನ್ ಶಾಲೆಯ ಆರಂಭೋತ್ಸವದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದರು. ನಗರಸಭೆಯ ಸದಸ್ಯರಾದ ಅಫ್ಸರ್ ಪಾಷಾ ಈ ಭಾಗದ ಬಡ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಒದಗಿಸಬೇಕೆಂದು ವಿಶೇಷ ಆಸಕ್ತಿ ವಹಿಸಿ ಶಾಲೆ ಆರಂಭಿಸಿದ್ದು, ಇದನ್ನು ತಾಲೂಕಿನ ಜನತೆ ಸದ್ಬಳಕೆ ಮಾಡಿಕೊಳ್ಬೇಕು ಎಂದ ಅವರು, ಶಾಲೆಯು ಬಡ ಮಕ್ಕಳಿಗೆ ಆದ್ಯತೆ ನೀಡಿ ಪ್ರತಿಭಾವಂತ ಮಕ್ಕಳನ್ನಾಗಿ ಮಾಡಬೇಕು ಎಂದರು. ಬಡ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಕಲ್ಪಿಸಬೇಕೆಂಬ ಸದುದ್ದೇಶದಿಂದ ಲಂಡನ್ ಕಿಡ್ಸ್ ಶಾಲೆಯನ್ನ ಆರಂಭಿಸಲಾಗಿದೆ. ಮಕ್ಕಳ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಇಂದಿನ ಸ್ಪರ್ಧಾತ್ಮಕ ಜಗತ್ತಿಗೆ ಪೂರಕವಾಗಿ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಉತ್ತಮ ಶಿಕ್ಷಣ ಕೊಡುವ ವ್ಯವಸ್ಥೆ ಮಾಡಲಾಗಿದೆ ಎಂದರು. ವಿಶೇಷವಾಗಿ ಮಕ್ಕಳ ಮಾನಸಿಕ, ದೈಹಿಕ ಆರೋಗ್ಯದ ಬಗ್ಗೆ ಶಾಲೆಗಳಲ್ಲಿ ಕಾಳಜಿ ವಹಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಬಾಲಕೃಷ್ಣ, ನಗರಸಭಾ ಸದಸ್ಯರಾದ ಕೃಷ್ಣಮೂರ್ತಿ, ಮುತ್ತೂರು ವೆಂಕಟೇಶ್, ಅಫ್ಜಲ್, ಅಪ್ಪೇಗೌಡನಹಳ್ಳಿ ಮಂಜುನಾಥ್, ಚಲಪತಿ, ಸೈಯದ್ ಬಾಬಾ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಯಾಕಂದ್ರೆ ಯಾರನ್ನ ಒಳ್ಳೆ ಫ್ಯಾಮಿಲಿ ನೋಡಿದ್ರೆ ಎಲ್ಲ ಬೆಂಗಳೂರಿಗೆ ಹೋಗಿ ಸೇರ್ಬಿಡ್ತಾರೆ. ಯಾಕಂದ್ರೆ ಏನು ಅನ್ಸುತ್ತಲ್ಲ ಬಿಡಪ್ಪ ಅಂತ. ಅದಕ್ಕೆ ಯಾರು ನಮಗೆ ಹೋಗ್ಬಾರ್ದು.
ಇದು ಸಖತ್ತಾಗಿ ಬರ್ತಾ ಇದೆ. ಆರ್ಟಿಸ್ಟ್ ಅವರು ಚೆನ್ನಾಗಿ ಬರೀತಾರೆ.
ಪ್ರೀ ಕೆ ಜಿಗೆ ಹಿಂದೆ ಹೋಗುವ.
ಮಾತಾಡೋದಿಲ್ಲ.
ಎಲ್ರಿಗೂ ನಮಸ್ಕಾರ. ಇವತ್ತು ಮೊದಲನೇದಾಗಿ ನಮ್ಮ ಶಿಡ್ಲಘಟ್ಟ ಟೌನ್ನಲ್ಲಿ ಇವತ್ತು ಮತ್ತೊಂದು ಒಳ್ಳೆಯ ಶಾಲೆ ಒಂದು ಇವತ್ತು ಪ್ರಾರಂಭ ಮಾಡಿದ್ದಾರೆ ನಮ್ಮ ಅಪ್ಸರಣ್ಣ ಮತ್ತು ಅವ್ರ ಕುಟುಂಬದವರು. ಅವರಿಗೆ ಶುಭವಾಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಆ ಭಗವಂತ ಈ ಒಂದು ಶಾಲೆನ ಉನ್ನತ ಮಟ್ಟಕ್ಕೆ ತಗೊಂಡೋಗೋ ರೀತಿಯಲ್ಲಿ ಅವ್ರಿಗೆ ಆಶೀರ್ವಾದ ಮಾಡಲಿ. ಇಲ್ಲಿ ಓದಂಥ ಮಕ್ಕಳಿಗೂ ಒಳ್ಳೆ ವಿದ್ಯಾಭ್ಯಾಸ ದೊರಕಲಿ. ಅದೇ ರೀತಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಪೂರ್ತಿ ಒಳ್ಳೆ ರೀತಿಯ ಅಭಿವೃದ್ಧಿ ಆಗಲಿ, ಇಲ್ಲಿರುವಂಥ ಮಕ್ಕಳಿಗೆಲ್ಲ ಮುಂದಿನ ದಿನಗಳಲ್ಲಿ ಒಳ್ಳೆ ಉದ್ಯೋಗ ಅವಕಾಶಗಳು ದೊರಕಲಿ ಅನ್ನೋದನ್ನ ಹೇಳ್ತಾ, ಮತ್ತೊಮ್ಮೆ ಅವರಿಗೆ ಆ ಭಗವಂತ ಒಳ್ಳೇದು ಮಾಡಿ ಈ ಶಾಲೆ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಆಶಿಸ್ತಿದ್ದೇನೆ.
ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಹಾಗೂ ನಮ್ಮ ವಿಶೇಷವಾಗಿ ನಮ್ಮ ನಗರ ಮಟ್ಟದಲ್ಲಿ ಒಂದು ಚಿಕ್ಕ ಮಕ್ಕಳಿಗೆ ನರ್ಸರಿ ಮತ್ತು L K G U K G ಒಂದು ಶಾಲೆ ಉತ್ತಮ ಮಟ್ಟದ ಬೇಕಾಗಿರುವಂಥ ಅನೇಕ ದಿನಗಳಿಂದ ಬೇಡಿಕೆ ಇತ್ತು. ಆ ಒಂದು ಗುರಿ ಇಟ್ಕೊಂಡು ಏನು ನಾವು ನಮ್ಮ ಮಗ ಚಿಕ್ಕ ಜುನೇದ್ ಪಾಷಾ ಅವ್ರದ್ದು ಫೈನಲ್ ಇಯರ್ ಡಿಗ್ರಿ ಆಗಿದೆ. ಅವನು ಎಜುಕೇಷನ್ ಲೈನಲ್ಲಿ ಇರೋದ್ರಿಂದ ನಾವು ಒಂದು ವಿದ್ಯಾಭ್ಯಾಸ ಒಂದು ಸಮಸ್ಯೆ ಮಾಡಬೇಕಂತ ಒಂದು ಕಾಳಜಿ ಇಟ್ಕೊಂಡು ಒಂದು ಇದು ಇಂಟರ್ನ್ಯಾಷನಲ್ ರಿಜಿಸ್ಟ್ರೇಷನ್ನು ಅದೇ ಮಾಡಿದ್ದೀವಿ. ದಯವಿಟ್ಟು ಎಲ್ಲ ಮಕ್ಕಳಿಗೂ ಒಳ್ಳೆ ಭವಿಷ್ಯ ದೊರಕಲಿ ಅಂತ ಆಶಿಸ್ತಾ ಒಂದು ಒಳ್ಳೆಯ ಮಟ್ಟ ಈ ಶಾಲೆಯನ್ನು ಹೋಗಲಿ. ನಾವು ಇದಕ್ಕೆ ಸಂಪೂರ್ಣ ಸಹಕಾರ ಕೊಟ್ಕೊಂಡು ಏನು ಮಕ್ಕಳ ಪೇರೆಂಟ್ಸು ಅವರು ಏನು ಜವಾಬ್ದಾರಿ ಇದೆ ಅದಿನ ಹೆಚ್ಚಿನ ಜವಾಬ್ದಾರಿನಲ್ಲಿ ಈ ಶಾಲೆಯಲ್ಲಿ ಮಕ್ಕಳು ಎಲ್ಲನೂ ಡಿಗ್ರಿ ಹೋಲ್ಡರ್ಸು ಟೀಚರ್ಸು ಅಪಾಯಿಂಟ್ ಮಾಡಿದ್ದೀವಿ. ಎಲ್ಲರೂ ಡಿಗ್ರಿ ಹೋಲ್ಡರ್ಸ್ ಇದ್ದಾರೆ. ಮೂರು ಜನ ಶಾಲಾ ಶಾಲೆಗೆ ಟೀಚರ್ಸ್ಗೂ ಅಪಾಯಿಂಟ್ ಮಾಡಿದ್ದೀವಿ. ಏನು ವಿಶೇಷವಾಗಿ ಫ್ರೀ ವಾಹನ ಇದೆ. ಹೆಚ್ಚಿನ ಪ್ರಮಾಣದಲ್ಲಿ ಅವರಿಗೆ ಒತ್ತಡ ಇರಲ್ಲ, ಮಕ್ಕಳು ವಿದ್ಯಾಭ್ಯಾಸ ಪಡೀಲಿ ಅಂಥೇಳಿ ನಾವು ನಮ್ಮ ಅನೇಕ ನಮ್ಮ ಲೀಡರ್ಸು ನಮ್ಮ ಸಂಬಂಧಿಕರು ಎಲ್ಲನೂ ಒಂದು ಒಂದು ಒಳ್ಳೆಯ ಸಮಸ್ಯೆ ಮಾಡಿ ಅಂತ ನಮ್ಮ ಮೇಲೂ ಒತ್ತಡ ಇತ್ತು. ಅದರಲ್ಲಿ ನಮ್ಮ ಗೌಡ್ರು ರಾಜಗೌಡ್ರು ಆಮೇಲೆ ಈ ಬಿಲ್ಡಿಂಗ್ ಓನರ್ ರಾಜಣ್ಣನೂ ಒತ್ತಡ ಜಾಸ್ತಿ ಇತ್ತು, ಒಂದು ಶಾಲೆ ಮಾಡಿ ಮಾಡಿ ಅಂಥೇಳಿ. ಅದಕ್ಕೆ ಇವರಿಬ್ಬರೂ ಒಂದು ಮಾರ್ಗದರ್ಶನ ಇತ್ತು. ಇದ್ರೂ ನಾವು ಜೊತೆಯಲ್ಲಿ ಸಾಥ್ ಕೊಟ್ಕೊಂಡು ಒಂದು ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ. ನಮ್ಮ ಅಕ್ಕಪಕ್ಕ ಈ ವಾರ್ಡ್ಗೆ ಸಂಬಂಧಪಟ್ಟ ಈ ಈ ಮನೆ ಅಕ್ಕಪಕ್ಕ ಶಾಲೆ ಪಕ್ಕದಲ್ಲಿ ಇರೋರೆಲ್ಲರೂ ನಮಗೂ ಒಂದು ಆಶೀರ್ವಾದ ಮಾಡ್ತಾಯಿದ್ದಾರೆ. ಒಳ್ಳೆಯ ಒಂದು ಶಾಲೆಯನ್ನು ತೆಗೆದಿದ್ದಾರೆ. ಇದು ನಮ್ಮ ನಗರದಲ್ಲೇ ಇಲ್ಲ, ಇದು ನಾವು ಕಂಡು ನೋಡ್ತಾ ಇದ್ದೀವಿ ಅಂತೇಳಿ ಬಂದು ಎಲ್ಲರೂ ವಿಡಿಯೋ ರೆಕಾರ್ಡಿಂಗ್ ಮಾಡಿಕೊಂಡು ಅವ್ರವ್ರ ಫ್ಯಾಮ್ಲಿಗೆ ಅವರೇ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ. ನಮ್ಗಳು ಭಾಳ ಸಂತೋಷ ಆಗಿದೆ. ಇನ್ನೂ ಒಂದು ಶಾಲೆಗೆ ನಾವು ದುಡಿತೀವಿ. ಇದ್ರ ಬಗ್ಗೆ ಏನು ಬೇಕೋ ಅವೆಲ್ಲ ನಾವು ಇದು ಮುಂದುವರ್ಸೋಕ್ಕೆ ನಾವು ಸಾಥ್ ಕೊಡ್ತೀವಿ ಈ ಮ್ಯಾನೇಜ್ಮೆಂಟ್ಗೆ ಅಂಥೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ.